ನಮಸ್ಕಾರ ಇದು ನಮ್ಮ ಬೆಂಗಳೂರಲ್ಲಿ ಫಸ್ಟ್ ಪ್ರೆಸ್ ಪ್ರೆಸ್ ಮೀಟ್ ಗುಣು ಗುಣುಗು ಹಾಡು ನಂಗೆ ಒಂದು ತುಂಬಾ ಇಷ್ಟವಾದ ಹಾಡು ವೀರ್ ಸಮರ್ಥ್ ಅವರು ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದಾರೆ ಸಚಿನ್ ಅವರು ತುಂಬಾ ಚೆನ್ನಾಗಿ ಬರ್ತಿದ್ದಾರೆ ಆಮೇಲೆ ಇದು ಒಂದೇ ಕೊರಿಯೋಗ್ರಾಫ್ ಸಾಂಗ್ ಮಾಡಿದ ತುಂಬಾ ಚೆನ್ನಾಗಿ ಬಂದಿದೆ ಸೊ ಇಡೀ ಟೀಮ್ ಗೆ ನಾನು ಥ್ಯಾಂಕ್ಸ್ ಹೇಳ್ಬೇಕು ಸುನಿ ಅವ್ರಿಗೆ ಥ್ಯಾಂಕ್ಸ್ ಹೇಳಬೇಕು ನಮ್ಮ ಇಲ್ಲಿ ಗೋಸ್ಟ ಸ್ವಾದಿಷ್ಟ ಮಾಲೀಕ್ ಥ್ಯಾಂಕ್ಸ್ ಹೇಳ್ಬೇಕು ನಮ್ಮ ಎಡಿಟರ್ ಆದಿಕ್ ಥ್ಯಾಂಕ್ಸ್ ಹೇಳ್ಬೇಕು ಅವೇ ನಮ್ಮ ಚಿಕ್ಕಪ್ಪನ್ ಫ್ಯಾನ್ಸ್ ಗೆ ಥ್ಯಾಂಕ್ಸ್ ಹೇಳ್ಬೇಕು ಆಮೇಲೆ ಅವ್ರಿಗೆ ಹೇಳ್ಬೇಕು ಈ ಸಲಿ ಈ ಸಲಿ ಫೈಟ್ ಇಲ್ಲ ಬರೀ ಪ್ರೀತಿ ಸೊ ಈ ಸಲಿ ಒಂದು ಸಣ್ಣ ಪ್ರೇಮ ಕತೆ ನೋಡಿ ನೆಕ್ಸ್ಟ್ ಆಕ್ಷನ್ ಮೂವಿ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ ಆಮೇಲೆ ತುಂಬಾ ಸರಳವಾಗಿ ಮಾತಾಡಂಗಿಲ್ಲ ಟೈಟಲ್ ಮಾತ್ರ ಸರಳ ಪ್ರೇಮ ಕತೆ ಒಂದಷ್ಟು ವಿಷಯ ಹೇಳ್ಬೇಕು ನಮ್ಗೆ ರಿಲೀಸ್ ಹತ್ರದಲ್ಲಿ ಇದೆ ಅದೇ ನಾನು ಅತಿಶಯ ಅಂತ ಒಂದು ಕ್ಯಾರೆಕ್ಟರ್ ಪ್ಲೇ ಮಾಡ್ತಿದ್ನಿ ಸೊ ಅತಿಶಯ ಆಮೇಲೆ ಇಡೀ ಫ್ಯಾಮಿಲಿ ಚಿಕ್ ಪೇಟೆ ಅಲ್ಲಿ ಸ್ನೇಹ ಮಾಡ್ತಿರ್ತಾರೆ ಅವ್ರ ಅವ್ರ ಫ್ಯಾಮಿಲಿ ಒಂದು ಅಪ್ಪ ಅಮ್ಮ ಚಿಕ್ಕ ಹೇಳು ಕಣ್ಣು ಬಿಡ್ತಾ ಇದ್ದಾರೆ ಇಂಟ್ರೊಡಕ್ಷನ್ ಮಾತಾಡ್ಕೊಡ್ತಾರೆ ಓಕೆ ಓಕೆ ಸೊ ಇಡೀ ಫ್ಯಾಮಿಲಿ ಒಂದು ಚಿಕ್ ಪೇಟೆ ಅಲ್ಲಿರೋ ಒಂದ್ ಫ್ಯಾಮಿಲಿ ಒಂದು ಸ್ನೇಹ ಮಾಡೋದ್ ಅವರು ಫ್ಯಾಮಿಲಿಯಲ್ಲಿ ನಡೆಯೋ ಒಂದು ಕಥೆನ ಅವರು ತುಂಬಾ ಸರಳವಾಗಿ ಹೇಳಿದ್ದಾರೆ ಸೊ ಅದನ್ನ ನೋಡಕ್ಕೆ ಎಲ್ಲರೂ ಫೆಬ್ರವರಿ ಏಟ್ ಚಿತ್ರಮಂದಿರಕ್ಕೆ ಬಂದು ನೋಡಿ